ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರಚಾರಾರ್ಥವಾಗಿ ಬಾಗಲಕೋಟೆ ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಹೀಗಾಗಿ ಬಾಗಲಕೋಟೆ ನಗರದಲ್ಲಿ ನರೇಂದ್ರ ಮೋದಿಯವರ ಆಗಮನಕ್ಕಾಗಿ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇರುವಂತದ್ದು. ಅಂದಾಜು ಒಂದು ನೂರು ಎಕರೆ ಪ್ರದೇಶದಲ್ಲಿ ಸಮಾವೇಶ ಜರುಗ್ತಾ ಇರುವುದರಿಂದ ಸಕಲ ಸಿದ್ಧತೆಗಳು ಆರಂಭಗೊಂಡಿದ್ದು, ಇಂದು ಭೂಮಿ ಪೂಜಾ ಕಾರ್ಯಕ್ರಮವನ್ನ ನೆರವೇರಿಸಲಾಗ್ತಾ ಇದೆ. ನಾವು ಇವತ್ತು ಬಾಗಲಕೋಟೆಯ ನವನಗರದ ಸಮಾವೇಶ ನಡೆಯುವಂತಹ ಸ್ಥಳದಲ್ಲಿದ್ದೇವೆ. ನಾನು ನನ್ನ ಎಡಭಾಗದಲ್ಲಿ ತೋರಿಸ್ತಾ ಇದ್ದೇನೆ, ಇದೇ ಒಂದು ನೂರು ಎಕರೆ ಪ್ರದೇಶದಲ್ಲಿರುವಂತಹ ಒಂದು ಸ್ಥಳ. ಇಲ್ಲಿಯೇ ಭೂಮಿ ಪೂಜೆಯನ್ನ ಬಿಜೆಪಿಯ ಮುಖಂಡರು ನೆರವೇರಿಸಿರುವಂತದ್ದು. ಬಾಗಲಕೋಟೆಗೆ ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರ ಕಾರ್ಯಕ್ರಮಗಳ ಸಂಚಾಲಕರಾಗಿರುವಂತಹ ಜಗದೀಶ್ ಹಿರೇಮನಿ ಅವರು ಕೂಡ ಆಗಮಿಸಿದ್ದಾರೆ. ಅವರು ಪ್ರಧಾನಿ ನರೇಂದ್ರ ಮೋದಿ ಅವರ ಎಲ್ಲಾ ಕಾರ್ಯಕ್ರಮಗಳ ಉಸ್ತುವಾರಿಯನ್ನ ಹೊತ್ಕೊಂಡಿದ್ದಾರೆ. ಹೀಗಾಗಿ ಬಾಗಲಕೋಟೆ ನಗರದಲ್ಲಿಯೂ ಕೂಡ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಈಗಾಗಲೇ ನಾವು ಆ ಭಾಗದಲ್ಲಿ ನೋಡ್ತಾ ಇರಬಹುದು, ಬುಲ್ಡೋಸರ್ ಸೇರಿದಂತೆ ಇತರೆ ವಾಹನಗಳು ಸಿದ್ಧತೆಗಳಲ್ಲಿ ತೊಡಗಿರುವಂತಹದ್ದು. ವೇದಿಕೆ ನಿರ್ಮಾಣ ಕಾರ್ಯ ಮತ್ತು ಅನೇಕ ಭದ್ರತಾ ವ್ಯವಸ್ಥೆಗಳಿಗೆ ಸಂಬಂಧಪಟ್ಟಂತೆ ಸಿದ್ಧತೆಗಳು ಆರಂಭಗೊಂಡಿವೆ. ಈಗ ಸ್ವತಃ ನಮ್ಮ ಜೊತೆ ಮಾತನಾಡೋದಕ್ಕೆ ಬಾಗಲಕೋಟೆಗೆ ಆಗಮಿಸಿರುವ ಪ್ರಧಾನಿ ನರೇಂದ್ರ ಮೋದಿ ಅವರ ಸಮಾವೇಶದ ಉಸ್ತುವಾರಿಯನ್ನ ಹೊತ್ತಿರುವಂತಹ ಜಗದೀಶ್ ಹಿರೇಮನಿ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನೇ ಮಾತನಾಡ್ಸೋಣ, ಏನ್ ಹೇಳ್ತಾರೆ, ಏನ್ ಮಾತನಾಡ್ತಾರೆ ನೋಡೋಣ. ಸರ್, ಬರುವ ಇಪ್ಪತ್ತೆಂಟರಂದು ಸಮಾವೇಶ ನಡೀತಾ ಇದೆ. ಹೀಗಾಗಿ ಯಾವ ರೀತಿ ಸಿದ್ಧತೆಗಳನ್ನ ಕೈಗೊಂಡಿದ್ದೀರಿ, ಎಷ್ಟು ಜನ ಸೇರುವಂತ ನಿರೀಕ್ಷೆ ಇದೆ?
ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕರ್ನಾಟಕಕ್ಕೆ ಇಪ್ಪತ್ತೆಂಟನೇ ತಾರೀಕಿಗೆ ಬರುವಂಥವ್ರು ಇದ್ದಾರೆ. ಇಪ್ಪತ್ತೆಂಟು ಬೆಳಗ್ಗೆ ಬೆಳಗಾವಿಯಲ್ಲಿ ಮೊದಲನೇ ಕಾರ್ಯಕ್ರಮ, ಎರಡನೇ ಕಾರ್ಯಕ್ರಮ ಸಿರ್ಸಿಯಲ್ಲಿ ಉತ್ತರ ಕನ್ನಡ ಕ್ಷೇತ್ರದ್ದು, ಮೂರನೇ ಕಾರ್ಯಕ್ರಮ ದಾವಣಗೆರೆ. ಅವತ್ತಿನ ಕೊನೆಯ ಕಾರ್ಯಕ್ರಮ ಬಾಗಲಕೋಟೆಗೆ ನಾಲ್ಕು ಗಂಟೆಗೆ ಬರುವಂಥವ್ರು ಇದ್ದಾರೆ. ಸೊ ಬಾಗಲಕೋಟೆ ಮತ್ತು ಬಿಜಾಪುರ ಲೋಕಸಭಾ ಕ್ಷೇತ್ರಗಳನ್ನು ಒಳಗೊಂಡಿರ್ತಕ್ಕಂಥ ಕಾರ್ಯಕ್ರಮ ಬಾಗಲಕೋಟೆಯಲ್ಲಿ ನವನಗರದಲ್ಲಿ ಈಗಾಗಲೇ ಸಿದ್ಧತೆಗಳು ನಡೆದಿದೆ. ಸೊ ಈ ಕಾರ್ಯಕ್ರಮದಲ್ಲಿ ಎರಡು ಲೋಕಸಭಾ ಕ್ಷೇತ್ರಗಳಿಂದ ಎರಡು ಲಕ್ಷಕ್ಕಿಂತ ಹೆಚ್ಚಿನ ಕಾರ್ಯಕರ್ತರು, ಅಭಿಮಾನಿಗಳು ಭಾಗವಹಿಸುವಂತಹ ನಿರೀಕ್ಷೆ ಇದೆ. ಅದಕ್ಕೆ ಬೇಕಾಗುವಂಥ ತಯಾರಿ, ಪ್ರಚಾರ ಕೂಡ ನಡೆದಿದೆ. ಇದು ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ನೋಡಬೇಕು ಅನ್ನುವಂತಹ ಹತ್ತು ವರ್ಷಗಳ ಆಡಳಿತದ ಸಂದರ್ಭದಲ್ಲಿ ಜನಕ್ಕೆ ಕೊಟ್ಟಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಒಂದೇ ಒಂದು ಸಣ್ಣ ಕಪ್ಪು ಚುಕ್ಕಿ ಇಲ್ಲದೆ ಆಡಳಿತವನ್ನು ಮಾಡಿರುವಂಥ, ಭಾರತವನ್ನ ವಿಶ್ವಕ್ಕೆ ನಂಬರ್ ಒನ್ ಆಗಿ ಮಾಡಿರುವಂಥ ಪ್ರಧಾನಮಂತ್ರಿಯನ್ನ ನೋಡಬೇಕು ಅನ್ನುವಂಥ ಉತ್ಸಾಹದಲ್ಲಿ ಸ್ವಯಂವಾಗಿ ಜನ ಈ ಕಾರ್ಯಕ್ರಮಕ್ಕೆ ಬರುವಂಥವ್ರು ಇದ್ದಾರೆ.
ಸರ್, ನೀವು ವೇದಿಕೆ ಮೇಲೆ ಫಲಾನುಭವಿಗಳಿಗೆ ಕೂಡ ಸನ್ಮಾನ ಮಾಡೋ ಕಾರ್ಯಕ್ರಮ ಅಂತ ಕೇಳ್ಪಟ್ಟಿದ್ವಿ, ಅದೇನು?
ಆ ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ ಐದು ಜನ ಮಹಿಳಾ ಫಲಾನುಭವಿಗಳನ್ನ, ಆ ಐದು ಮಹಿಳಾ ಫಲಾನುಭವಿಗಳಿಂದಲೇ ಪ್ರಧಾನಮಂತ್ರಿಗಳಿಗೆ ಸನ್ಮಾನ ಮಾಡಿಸುವಂತ ಕಾರ್ಯಕ್ರಮವನ್ನ ನಾವು ಯೋಜನೆಯನ್ನ ಮಾಡಿದ್ದೇವೆ. ಆ ಬಿಜಾಪುರದ ಫಲಾನುಭವಿಗಳು ಮತ್ತು ಬಾಗಲಕೋಟೆ ಫಲಾನುಭವಿಗಳು ಅವರಿಂದ ನಮಗೆ ಈ ಎಲ್ಲ ಯೋಜನೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಪ್ರಧಾನಮಂತ್ರಿ ಅನ್ನುವಂತಹ ಒಂದು ಧನ್ಯವಾದ ಸಮರ್ಪಣೆ ಮಾಡುವಂತಹ ಒಂದು ಕಾರ್ಯಕ್ರಮ ಅದಾಗುತ್ತೆ. ಸೊ ಇದರ ಮಧ್ಯೆ ಲೈನ್ ಅಪ್ ಮಾಡುವಂಥದ್ದು, ಅವ್ರನ್ನ ಸ್ವಾಗತ ಮಾಡುವಂಥದ್ದು, ಬೀಳ್ಕೊಡುಗೆ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಈ ಭಾಗದಲ್ಲಿ ಇರ್ತಕ್ಕಂಥ ಗಣ್ಯ ವ್ಯಕ್ತಿಗಳು, ಬೇರೆ ಬೇರೆ ಪ್ರಶಸ್ತಿ ವಿಜೇತರಾಗಿರುವಂಥವ್ರು, ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂಥ ಆ ಪ್ರಮುಖರನ್ನ, ಗಣ್ಯ ವ್ಯಕ್ತಿಗಳನ್ನ ಗುರುತಿಸಿ ಅವರನ್ನ ಭೇಟಿ ಮಾಡಿಸುವಂತಹ ಒಂದು ಕೆಲಸವನ್ನ ಕೂಡ ಮಾಡ್ತಾ ಇದ್ದೇವೆ. ಸೊ ಒಟ್ಟು ಬರುವಂತ ಎಲ್ಲ ಎರಡು ಲಕ್ಷಕ್ಕಿಂತ ಹೆಚ್ಚು ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆಯಿಂದ ಹಿಡಿದು, ಕುತ್ಕೊಳ್ಳೋದಕ್ಕೆ ನೆರಳಿನ ವ್ಯವಸ್ಥೆಯಿಂದ ಹಿಡಿದು ಎಲ್ಲ ಅದ್ದೂರಿ ಆಗಿರುವಂತಹ ಸ್ವಾಗತದ ತಯಾರಿಯನ್ನ ಇವತ್ತು ಬಾಗಲಕೋಟೆಯ ಕಾರ್ಯಕರ್ತರು ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೇವೆ. ಇಡೀ ನವನಗರ ಮತ್ತು ಹಳೆ ಬಾಗಲಕೋಟೆ ಕೇಸರಿಮಯವಾಗಿ ಅಲಂಕೃತವಾಗಿರ್ತಕ್ಕಂಥ ಕಾರ್ಯಕ್ರಮ ಸಿದ್ಧತೆಗಳು ಕೂಡ ನಡೆದಿದೆ.
ರಾಜ್ಯ ನಾಯಕರು ಯಾರು ಬರ್ತಾರೆ ಸರ್ ಜೊತೆಗೆ?
ರಾಜ್ಯದ ನಾಯಕರು ಮೊದಲನೇ ಹಂತದ ಚುನಾವಣೆ ಇಪ್ಪತ್ತಾರಕ್ಕೆ ಮುಗಿದು ಹೋಗಿರುತ್ತೆ. ಹೀಗಾಗಿ ಆ ಮೊದಲನೇ ಹಂತದಲ್ಲಿ ಚುನಾವಣೆಗೆ ನಿಂತಿರುವಂಥವ್ರು ಮತ್ತು ಆ ಭಾಗದ ಪ್ರಚಾರದಲ್ಲಿ ಇದ್ದಂತಹ ಎಲ್ಲ ನಾಯಕರುಗಳು, ಜೆ ಡಿ ಎಸ್ನಲ್ಲಿರ್ತಕ್ಕಂಥ ಎಲ್ಲ ವರಿಷ್ಠರು ಸೇರಿದಂತೆ ಹೆಚ್ಚಿನ ನಾಯಕರುಗಳು ಇವತ್ತು ಬಾಗಲಕೋಟೆಗೆ ಅವತ್ತು ಬರುವಂಥವ್ರಿದ್ದಾರೆ. ಅದರ ಯಾರ್ಯಾರು ಬರ್ತಾರೆ ಅನ್ನುವಂಥದ್ದು ಅಧಿಕೃತವಾಗಿ ಇವತ್ತು ಸಂಜೆ ಅಷ್ಟೊತ್ತಿಗೆ ನಮ್ದು ಫೈನಲ್ ಆಗುತ್ತೆ. ಧನ್ಯವಾದ.
ಒಟ್ಟಾರೆ ಬಾಗಲಕೋಟೆ ನಗರಕ್ಕೆ ನರೇಂದ್ರ ಮೋದಿ ಅವರು ಆಗಮಿಸ್ತಾ ಇರೋದ್ರಿಂದ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದ್ದು, ಹೀಗಾಗಿ ಅವಶ್ಯಕತೆ ಇರುವಂತಹ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಪೂರ್ಣಗೊಳಿಸಲಾಗುತ್ತದೆ ಎನ್ನುವುದು ಉಸ್ತುವಾರಿಯನ್ನ ಹೊತ್ತಂತಹ ಉಸ್ತುವಾರಿ ಜಗದೀಶ್ ಹಿರೇ ಹಿರೇಮಣಿಯವರ ಮಾತು. ಬಾಗಲಕೋಟೆಯಿಂದ ಕ್ಯಾಮರಾಮನ್ ಮಲ್ಲಪ್ಪ ಜೊತೆ ಸೋಮಶೇಖರ್ ಪೂಜಾರ್, ಬಿಟಿವಿ.